ನಿಮಗೆ ಸರಳವಾಗಿ ಹೇಳ್ಬೇಕಂದ್ರೆ ಇದು ಎತ್ತಿನಹೊಳೆ ಮೇನ್ ಜಾಕ್ವೆ,
ಸರ್ ಇಲ್ಲಿ ಇಲ್ಲಿ ಪ್ರೆಸ್ ಮೀಟಲ್ಲಿ ಇದ್ದೀನಿ ಸರ್.
ಇದು ಮತ್ತೆ ಇದು
ಪ್ರೆಸ್ ಲೇಟ್ ಆಗುತ್ತೆ ಸರ್.
ಒಟ್ಟು ಎಂಟು ಮುಖ್ಯ ಹಳ್ಳಗಳು.
ಇಲ್ಲ ಸರ್, ಬರ್ತೀನಿ ಸರ್.
ಎತ್ತಿನಹೊಳೆ ಯೋಜನೆಯನ್ನ ಒಂದು ಅಧ್ಯಯನ ತಂಡವಾಗಿ ನಾವು ಹೋಗಿದ್ವಿ. ಹೋದಂತ ಸಂದರ್ಭದಲ್ಲಿ ಇದು ಒಂದು ಅಲ್ಲಿಯ ವರದಿ, ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಈ ಪ್ರಮಾಣವನ್ನ ಸ್ವಲ್ಪ ಮಾಡಿಫಿಕೇಶನ್ ಮಾಡಬೇಕು. ಈ ಈ ಭಾಗದ ಕೆರೆಗಳಿಗೆ ಎಲ್ಲ ಕೆರೆಗಳನ್ನ ಯೋಜನೆ ಕೆಳಗಡೆ ತಗೊಂಡು ಇಲ್ಲಿ ಇನ್ನೂ ಒಂದು ಎರಡೂವರೆ ಟಿ ಎಂ ಸಿ ಅಷ್ಟು ನೀರನ್ನ ಹೆಚ್ಚು ಅವಕಾಶವನ್ನ ಮಾಡಬೇಕು ಅನ್ನೋದು ನಂದು ವಾದ. ಮಾಡಿದಾಗೆಲ್ಲ ಅವ್ರಿಗೆ ಅಲ್ಲೊಂಚೂರು ಇಲ್ಲೊಂಚೂರು ಒಂದಿಷ್ಟು ಹಣ ಕೊಟ್ಟು ಸಮಾಧಾನ ಮಾಡ್ಕೊಂಡಾರೆ. ಇದು ಲಾಸ್ಟ್ ಪಾಯಿಂಟ್ ಸರ್. ಹೇಮಾವ ನಮ್ಮ ಎತ್ತಿನಹೊಳೆ ಪ್ರಾಜೆಕ್ಟು ಹೊರಗಡೆ ಬಂದ್ಬಿಡ್ತದೆ, ಇಲ್ಲಿಗೆ ಎಂಡ್ ಆಗ್ತದೆ. ಇದು ನೀರು ಆಟೋಮೆಟಿಕ್ ಆಗಿ ಹೇಮಾವತಿ ಹೊಳೆಯನ್ನ ದಾಟಿ ಆಚೆಗೆ ಬಂದ್ಬಿಡುತ್ತೆ. ಬಂದ ಮೇಲೆ ಇದು ಭೂಮಿ ಮಟ್ಟದಲ್ಲಿ ಹರಿಲಿಕ್ಕೆ ಶುರು ಆಗ್ತದೆ. ಇಲ್ಲಿಂದ ನಮ್ಮ ಕೊರಟಗೆರೆ ವರ್ಗ ಇದು ಭೂಮಿ ಮೇಲೆ ಹರ್ಕೊಂಡು ಬಂತು. ಅಲ್ಲಿಂದ ಒಂದು ಪಾಯಿಂಟ್ ಅದು ಅಲ್ಲಿಂದ ಮತ್ತೆ ಲಿಫ್ಟ್ ಮಾಡ್ಬೇಕಾಗ್ತದೆ. ನಮ್ಮ ಚಿಕ್ಕಬಳ್ಳಾಪುರ ಆ ಭಾಗಕ್ಕೆ ಅಲ್ಲಿಂದ ಲಿಫ್ಟ್ ಮಾಡಿದ್ರೆ ಇನ್ನು.